ಇದು ಜಮೀನಿನ ವ್ಯಾಜ್ಯಕ್ಕೋಸ್ಕರ ಕೊಲೆ ಆಗಿರೋಂಥ ವಿಚಾರ. ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸುಮಾರು ಎರಡು ಎರಡು ಎರಡೂವರೆ ಗಂಟೆ ಸಮಯದಲ್ಲಿ ಒಂದು ಅವರ ಜಮೀನಿನ ಬಳಿ ಬಂದು ಮೈಸೂರು ತಾಲೂಕು ಕಸಬಾ ಸರ್ವೆ ನಂಬರು ತೊಂಬತ್ತ್ಮೂರು ಬಾರ್ ಐವತ್ತೆರಡು ಆ ಜಮೀನು ಬಳಿ ಬಂದು ಇವರು ಅವರ ತಲತಲಾಂತರದಿಂದನೂ ಕೂಡ ಅಲ್ಲೇ ಆರಂಭ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಸಾಗುವಳಿಯಾಗಿದೆ, ಸಾಗುವಳಿಯಿಂದ ಬಂದಿರೋಂಥ ಹನುಮಂತು ಅವರ ಕುಟುಂಬಕ್ಕೆ ಸೇರಿದಂಥ ಜಮೀನು.
ಯಾರು ಇವರು? ಹಾಂ.
ಆ ಅದಕ್ಕೆ ಹೊನ್ನೂರಮ್ಮ ಮತ್ತು ಅವ್ರ ಕುಟುಂಬದವ್ರು ಬಂದು ನಮಗೆ ಸೇರ್ಬೇಕಾಗಿರೋ ಜಮೀನು ಅಂತ ಹೇಳ್ಬಿಟ್ಟು ಗಲಾಟೆ ಆಗಿರ್ತದೆ. ಆ ಗಲಾಟೆಯಲ್ಲಿ ರೌಡಿಗಳಾದಂಥ ಎನ್ಕೌಂಟ್ರ್ ಗಿರಿ, ಮಾಜಿ ರೌಡಿ ಅರ್ಜುನ, ತನ್ವೀರ್ ಸೇಠ್ ಪಿ ಎ ಅಂತ ಹೇಳ್ಕೊಂಡು ಓಡಾಡ್ತಾರಂಥ ಎಸ್ ಬಿ ಎಂ ಮಂಜು ರೌಡಿಗಳು ಬಂದು ಅವತ್ತು ಧಮಕಿ ಹಾಕ್ಬಿಟ್ಟು ನಿಮ್ಮನ್ನು ಕೊಲೆ ಮಾಡ್ತಿರ್ತೀವಿ ಅಂತೇಳಿ ಧಮಕಿ ಹಾಕಿ ಹೋಗಿದ್ರಂತೆ. ಅದರಂತೆ ನಿನ್ನೆ ಸಂಜೆ ಆರೂವರೆ ಗಂಟೆ ಸಮಯದಲ್ಲಿ ಅವನು ಮನೆಗೆ ಹೋಗೋಂಥ ಸಂದರ್ಭ ನೋಡಿಕೊಂಡು ಅವನ ಸ್ಕೂಟ್ರಿಗೆ ಇನ್ನೊಂದು ಸ್ಕೂಟ್ರಲ್ಲಿ ಡಿಕ್ಕಿ ಹೊಡೆದು ಕೆಳಗಡೆ ಬೀಳಿಸಿ ಹರಿತವಾದಂಥ ಚಾಕುನಿಂದ ಕತ್ತನ್ನ ಕುಯ್ದು ಎದೆ ಭಾಗಕ್ಕೆ ಮತ್ತು ಹೊಟ್ಟೆ ಭಾಗಕ್ಕೆ ಹದಿನಾಲ್ಕು ಸಾರಿ ಚುಚ್ಚಿ ಬರ್ಬರವರೆಗೆ ಹತ್ಯೆ ಮಾಡಿರ್ತಾರೆ. ಗ್ರಾಮದಲ್ಲಿ ಭಯದ ಭೀತಾವರಣ ವಾತಾವರಣ ಇರುತ್ತೆ ಮತ್ತು ಅವ್ರ ಮೇಲೆ ಕಾನೂನು ಕಠಿಣ ಕ್ರಮ ಆಗ್ಬೇಕನ್ನೋದು ನಮ್ಮೆಲ್ಲರ ಒತ್ತಾಯ.
ಈಗ ಜಯಮ್ಮ ಅನ್ನೋರು ಯಾರೋ ಅಂದ್ರೆ ಭೂಮಿಗೆ ನಮ್ದು ಅಂತ ಹೇಳ್ಕೊಂಡ್ ಬಂದ್ರಲ್ಲ, ಅವ್ರಿಗೆ ಏನಾಗ್ಬೇಕು ಸರ್ ಇವರು?
ಒನ್ನೂರ ಮೂರು ಜಮೀನು ಸರ್ವೆ ನಂಬರೇ ಬೇರೆ, ಇವ್ರ ಸರ್ವೆ ನಂಬರೇ ಬೇರೆ. ಈಗಾಗಲೇ ಮೊನ್ನೆ ಒಂದು ಎರಡು ಮೂರು ತಿಂಗಳಿಂದ ಸರ್ವೆ ಆಗಿ ನಿಮ್ಮ ಜಮೀನು ಹದ್ಬಸ್ತು ಇಲ್ಲಿಗೆ ಬರುತ್ತೆ ಅಂತೇಳಿ ಹದ್ಬಸ್ತು ಗುರ್ತಾಗಿ ಸಿಟಿ ಸರ್ವೆ ಒಳಗಡೆ ಎಲ್ಲ ಕ್ಲಿಯರೆನ್ಸು ಕೂಡ ಆಗಿತ್ತು. ಆದರೂ ಕೂಡ ಅವರು ಬಿಡದೆ ಈ ರಿಯಲ್ ಎಸ್ಟೇಟ್ ಉದ್ಯಮ ಈಗೇನು ಭೂತ ಮೈಸೂರು ಕಾಲಿಟ್ಟಿದೆ, ಅದು ವ್ಯಾಪಕವಾಗಿ ಹರಡೋಂಥ ಒಂದು ಕೆಲಸ ಹೆಚ್ಚಾಗಿ ಆಗ್ತಾ ಇರೋದ್ರಿಂದ ಆ ಒಂದು ವ್ಯವಸ್ಥೆ ಒಳಗಡೆ ಕಾನೂನು ಸುವ್ಯವಸ್ಥೆ ನನಗನ್ನಿಸ್ತದೆ ಹದಗೆಟ್ಟಿದೆ ಅನ್ನೋದು ಒಂದು ವ್ಯವಸ್ಥೆ ಬರ್ತಾ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳನ್ನ ರೀ ಎಗ್ಗಿಲ್ಲದೆ ಬೆಳೆಸ್ತಾ ಇರೋಂಥದ್ದು ಸರ್ಕಾರ ಮತ್ತು ಆ ಆಡಳಿತಗಳು. ಹಾಗಾಗಿ ಅವ್ರ ಮೇಲೆ ಉಗ್ರವಾದ ಕ್ರಮಗಳಾಗಬೇಕು.
ನಿನ್ನೆ ಬಂದು ಈ ತರ ಹತ್ಯೆ ಮಾಡಿದಂಥವ್ರು ಯಾರು ಅಂತ ಸರ್?
ನಿನ್ನೆ ಬಂದು ಹತ್ಯೆ ಮಾಡಿದಂಥವ್ರು ಈಗ ಆ ಸ್ಕೂಟ್ರು ಏನು ಸ್ಥಳದಲ್ಲೇ ಬಿದ್ದಿತ್ತು, ಆ ಏನು ಈಗ ಹೊನ್ನೂರಮ್ಮನ ಮೊಮ್ಮಕ್ಕಳು ಅಂತ ಹೇಳಿ ಬಂದಿದ್ರು, ಅವ್ರದ್ದೇ ಅಡ್ರೆಸ್ ಟ್ರೇಸ್ ಆಗಿದೆ, ಆ ಸ್ಕೂಟ್ರ್ ಅವ್ರದ್ದೇ ಟ್ರೇಸ್ ಆಗಿದೆ.
ಸ್ಕೂಟರ್
ಹಾಗಾಗಿ ಅವ್ರ ಈಗ ಮಾಡಿರೋ ಕೃತ್ಯನೂ ಕೂಡ ಅವರೇನೆ.
ಹ್ಮ್ ಎಷ್ಟು ಜನ ಬಂದಿರೋ ಏನು?
ಸರ್, ನಮಗೆ ಅದರ ಮಾಹಿತಿ ಇಲ್ಲ. ಒಂದು ಸ್ಕೂಟ್ರಲ್ಲಿ ಬಂದಿದ್ದಾರೆ, ಸ್ಕೂಟ್ರಲ್ಲಿ ಕೆಳಗೆ ಬೀಳಿಸಿದ್ದಾರೆ. ಸುಮಾರು ಒಂದು ಎಂಟತ್ತು ಜನ ಬಂದಿದ್ದಾರೆ ಅಂತ ಕಾಣಿಸ್ತದೆ. ಅಲ್ದ ಅವರೆಲ್ಲ ಹೊರಗಡೆ ರಿಂಗ್ ರೋಡ್ ಬಳಿ ನಿಂತಾರೆ, ಇವರು ಒಳಗಡೆ ಹೋಗಿ ಆ ಕೃತ್ಯನ ನಡೆಸಿ ಪರಾರಿಯಾಗಿದ್ದಾರೆ, ಎಸ್ಕೇಪ್ ಆಗಿದ್ದಾರೆ, ಎಬ್ಸ್ಕ್ಯಾಂಡಿಂಗಲ್ಲಿದ್ದಾರೆ ಸರ್.
ಈಗ ಪೊಲೀಸರು ಕಂಪ್ಲೇಂಟ್ ದಾಖಲಿಸ್ಕೊಂಡು ಏನ್ ಹೇಳಿದ್ರು ಸರ್ ಪೊಲೀಸ್?
ಸರ್, ಈಗಾಗಲೇ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ, ಬಂಧಿಸ್ತಾ ಇದ್ದಾರೆ. ಅದ್ರ ಸುಳುವು ನಮಗೆ ಕೊಡ್ತಾ ಇಲ್ಲ.
ಹ್ಮ್ ಹಾಗಾಗಿ ಅವ್ರ ಕೆಲಸ ಶೀಘ್ರ ಗತಿಯಲ್ಲಿ ನಡೀತಾ ಇದೆ.
ಹೇಗಿದ್ರು ಸರ್ ಊರಲ್ಲಿ ಮೃತಪಟ್ಟವರು? ಸ್ವಲ್ಪ ಸಾಕಷ್ಟು ಒಳ್ಳೆ ಹೆಸರು ಇತ್ತು ಅಂತೆಲ್ಲ ಕೇಳ್ಪಡ್ತಾ ಇದ್ದಾರೆ.
ಸರ್, ಅವನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸ- ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ.
ಹ್ಮ್
ಸೋಷಿಯಲ್ ವರ್ಕಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿದ್ದ. ಹಾಗಾಗಿ ಜೆ ಡಿ ಎಸ್ನಲ್ಲಿ ಕೂಡ ಒಂದು ಮುಖಂಡನಾಗಿ ಬೆಳೆದಿದ್ದ. ಅದನ್ನು ಸಹಿಸಕ್ಕಾಗದೆ ಇವನ್ನ ತೆಗೆದ್ರೆ ಆ ಜಮೀನನ್ನು ನಾವು ವಶಪಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಇದನ್ನ ನಾಲ್ಕು ಎಕರೆ ನಾಲ್ಕು ಎಕರೆ ಸರ್.
ಎಷ್ಟು ಎಕರೆ ಇದೆ ಸರ್ ಜಮೀನು? ನಾಲ್ಕು ಎಕರೆ.
ತೆಂಗಿನ ತೋಟ ಇದೆ.
ಹಾಂ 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 ಹಾಂ
ಸುಮಾರು ತಲತಲಾಂತರಗಳಿಂದನೂ ಕೂಡ ಬೆಳ್ಕೊಂಬಂದಿರೋಂಥ ಜಮೀನದು. ಹಾಗಾಗಿ ಫ್ಯಾಮಿಲಿ ಡಿಸ್ಪ್ಯೂಟ್ ಅಲ್ಲ ಸರ್ ಅದು, ಈ ಜಮೀನಿಗೆ ಸಂಬಂಧಪಟ್ಟಾಗೇನೆ ಕೊಲೆ ಆಗಿರೋದು ಇದು.
ಫ್ಯಾಮಿಲಿ ಡಿಸ್ಪ್ಯೂಟ್ ಅಲ್ಲ ಇದು? ಹ್ಮ್ ಹ್ಮ್ ಓಕೆ, ಸೊ ಇವಾಗ ಏನಂತ ಒತ್ತಾಯಿಸ್ತೀರಾ ಸರ್ ಈಗ ಆರೋಪಿಗಳಿಗೆ?
ಸರ್, ಅವ್ರನ್ನ ಕೂಡಲೇ ಬಂಧಿಸ್ಬೇಕು, ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು.
ಹ್ಮ್.